ಜೋಯಿಡಾ ಟಾಲಾವಳಿ ಗ್ರಾಮದಲ್ಲಿ ಶ್ರೀ ರಾಮಲಿಂಗೇಶ್ವರ ದೇವರ ಶಿವರಾತ್ರಿ ಉತ್ಸವ ಶತಮಾನಗಳ ಪರಂಪರೆ ಪಾಲಿಸಿ ಭಕ್ತರ ತೀರ್ಥೋತ್ಸವ. ಜೋಯಿಡಾ ಟಾಲಾವಳಿ ಹರಿಹರ ಮಹಾದೇವ ಓಂ ನಮಃ ಶಿವಾಯ ಜಯಘೋಷದ ನಡುವೆ ಜಾಲಾವಳಿ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದೇವರ ಶಿವರಾತ್ರಿ ಉತ್ಸವ ಉತ್ಸಾಹಭರಿತವಾಗಿ ನೆರವೇರಿತು. ಶಿವರಾತ್ರಿ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ತೀರ್ಥೋದ್ಭವ ಸಮಾರಂಭದಿಂದ ಭಕ್ತರಿಗೆ ಅದ್ಭುತ ಅನುಭವ ದೊರೆತಿದ್ದು, ಈ ಸಂದರ್ಭದಲ್ಲಿ ನೂರಾರು ಭಕ್ತರು ಕಾನೇರಿ ನದಿಯ ಆಳದಲ್ಲಿ ಇರುವ ಶಿವಲಿಂಗದ ದರ್ಶನ ಪಡೆದರು. ನದಿಯಲ್ಲಿ ಭಕ್ತರು ತೆಂಗಿನಕಾಯಿ ಎಸೆಯುವ ಮೂಲಕ ದೇವರ ಪೂಜೆಗೆ ಭಾಗವಹಿಸಿದ್ದರು.
ওই ತೆಂಗಿನ ತಕ್ಕಲೆ ಹೊಡಿದಾರ ಬಾಲ.
ನದಿಯ ಆಳದಲ್ಲಿ ತೆಂಗಿನಕಾಯಿಗಳ ಕಲಾತ್ಮಕ ದೃಶ್ಯವು ಸ್ಥಳೀಯರ ಗಮನ ಸೆಳೆದಿತು. ಈಜಿ ದಡ ಸೇರುವ ಮೂಲಕ ಶ್ರೀ ರಾಮಲಿಂಗೇಶ್ವರ ದೇವರ ಪೂಜೆಯನ್ನು ನಡೆಸಲಾಗಿದ್ದು, ಶತಮಾನಗಳ ಹಿಂದಿನಿಂದಲೇ ಬುಡಕಟ್ಟು ಸಂಪ್ರದಾಯದಲ್ಲಿ ನಡೆಯುತ್ತಿರುವ ಈ ಉತ್ಸವ ಭಕ್ತರಿಗೆ ಮನಮೋಹಕ ಅನುಭವ ನೀಡಿತು. ಉತ್ಸವದ ಮಧ್ಯಾಹ್ನ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಭಕ್ತರಿಗೆ ಅನ್ನಸಂತರ್ಪಣೆ ಮಾಡಲಾಗಿದ್ದು, ನೂರಾರು ಭಕ್ತರು ಪ್ರಸಾದ ಸ್ವೀಕರಿಸಿದರು.
पूजा जावणार. अजून पूजा अजून पूजा जावना.
ಮಿರಾಶಿ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ದೇವಾಲಯವು ಶತಮಾನಗಳ ಸಂಸ್ಕೃತಿಯನ್ನು ಭಕ್ತರಿಗೆ ಪರಿಚಯಿಸುತ್ತಿದೆ. ಶಿವರಾತ್ರಿಯ ಪ್ರಯುಕ್ತ ಸಾವಿರಾರು ಭಕ್ತರು ದರ್ಶನ ಪಡೆದಿದ್ದು, ಊರಿನ ಪೌರಾಣಿಕ ಪರಂಪರೆಯ ನೈಸರ್ಗಿಕ ವೈಭವವನ್ನು ಜೀವಂತವಾಗಿ ಅನುಭವಿಸಿದರು.